ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಕಲ್ಲು ತೂರಾಟ ಪ್ರೀ ಪ್ಲಾನ್ ಅನ್ನೋದು ಬಟಾ ಬಯಲಾಗಿದೆ. ಇಲ್ಲಿ ಅಂತೂ ಟಾರ್ಗೆಟ್ ಮಾಡಿದ್ದೇ ಬೇರೆ, ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಮದ್ದೂರು ಗಲಭೆ ಪ್ರಕರಣದಲ್ಲಿ ಮೇಜರ್ ಅಪ್ಡೇಟ್ಸ್ ಇದು. ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಲಾಗಿತ್ತು. ಈ ಒಂದು ಪ್ರಕರಣ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಕೋಮು ಗಲಭೆ ಶುರುವಾಯಿತು, ಹಿಂದೂ ಮುಸ್ಲಿಂ ಗಲಾಟೆ ಶುರುವಾಗಿತ್ತು. ಒಂದ್ ರೀತಿಯಾಗಿ ಈ ಗಣೇಶ ಹಬ್ಬ ಈ ತರ ಆಗೋಯ್ತಾ ಅನ್ನೋಂಗೆ ಎಲ್ಲ ಕ್ವಶನ್ ಕೇಳಿ ಬೇಡವೇ ಬೇಡ.
ವಿಘ್ನ ವಿನಾಶಕ ಅಂತ ಹೇಳ್ತಾರೆ, ಗಣೇಶನ್ನೂ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಕತೆ ಸ್ವಾಮಿ?
ಹ್ಮ್
ಆ ಬಗ್ಗೆ ಒಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಪ್ಲಾನ್ ಮಾಡಿದ್ದನ್ನು ಬಿಟ್ಟು ಬೇರೆ ಮೆರವಣಿಗೆ ಮೇಲೆ ಕಲ್ಲೆಸೆತ ಆಗಿದೆ.
ಹ್ಮ್
ಟಾರ್ಗೆಟ್ ಆಗಿದ್ದ ಮೆರವಣಿಗೆ ಮುನ್ನವೇ ಬೇರೆಡೆ ಕಲ್ಲೆಸೆತ ಆಗಿದೆ ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ.
ಹ್ಮ್
ರಾಮ್ ರಹೀಂ ನಗರದ ಗಣೇಶನಿಗೆ ಕಲ್ಲು ತೂರಾಟ. 32 ಆರೋಪಿಗಳನ್ನ ಬಂಧಿಸಿ ತನಿಖೆ ಚುರುಕುಗೊಳಿಸಿದ್ದಾರೆ. ವಿಚಾರಣೆ ವೇಳೆ ಪ್ಲಾನ್ ಬಗ್ಗೆ ಬಾಯ್ಬಿಟ್ಟ ಆರೋಪಿಗಳು. ಏನ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಹಾಗಾದ್ರೆ? ನೋಡಿ, ಇದು ಕಿಡಿಗೇಡಿಗಳ ಕೃತ್ಯ. ಇವರೆಲ್ಲ ಬೇರೆ ದೇಶದಲ್ಲಿ ಇದ್ದಿದ್ರೆ ಸೌದಿಯಲ್ಲೆಲ್ಲ ಇರ್ಬೇಕಿತ್ತು, ಕೈಯೋ ಕಾಲ್ನ ಕಟ್ ಮಾಡಿ ಬಿಸಾಕ್ತಿದ್ರು, ಒಂದ್ ಸೀಲೊತ್ತಿ ಕಳಿಸ್ಕೊಡ್ತಾ ಇದ್ರು. ಅವರು ಬೇರೆ ದೇಶಕ್ಕೂ ಹೋಗೋಕ್ಕಾಗಲ್ಲ.
ಅಷ್ಟೇ. ಹ್ಮ್
ನಮ್ ದೇಶದಲ್ಲಿ ಅಂತ ಕಾನೂನಿಲ್ಲ, ಏನ್ ಮಾಡೋದು ಹೇಳಿ?
ಹ್ಮ್
ಇಂಥ ಏನಾದ್ರೂ ಸೌದಿಯಲ್ಲೆಲ್ಲ ಇದ್ದಿದ್ರೆ ಇವ್ರನ್ನ
ಅಷ್ಟೇ, ಆನ್ ಸ್ಪಾಟ್ ಅಲ್ಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಲ್ಲಿ.
ಕಲ್ಲಲ್ಲಿ ಹೊಡಿತಾ ಇದ್ರು. ಇವರಿಗೆ, ಇಂಥ ಕಿಡಿಗೇಡಿಗಳಿಗೆ ಕಲ್ಲಲ್ಲಿ ಹೊಡಿತಾ ಇದ್ರು.
ಹ್ಮ್ ಹ್ಮ್
ಆಮೇಲೆ ಕೈಯೋ ಕಾಲೋ ಕೈಯಲ್ಲಿ ಹೊಡೆದ ಕಲ್ಲನ್ನ ಕೈ ಕಟ್ ಮಾಡ್ತಿದ್ರು, ಕಾಲಲ್ಲಿ ತುಳಿದ್ನ ಕಾಲ್ ಕಟ್ ಮಾಡ್ತಿದ್ರು, ಒಂದು ಒಳ್ಳೆ ಸೀಲ್ ಹೊಡೆದು ಬಿಟ್ಟು ಕಳಿಸ್ಬಿಡ್ತಿದ್ರು.
ಅಷ್ಟೇ ಅಷ್ಟೇ, ಕಾಲ್ ಕಟ್ ಮಾಡ್ತಿದ್ರು. ಹ್ಮ್
ಆದ್ರೆ ನಮ್ಮ ದೇಶದಲ್ಲಿ ಆ ಥರ ಕಾನೂನು ಇಲ್ಲ.
ಹ್ಮ್
ಆ ಕಾನೂನು ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಇವರೆಲ್ಲ ಬದುಕೊಂಡು ಬಿಟ್ಟಿದ್ದಾರೆ. ಸದ್ಯ ಈಗ 32 ಆರೋಪಿಗಳನ್ನ ಬಂಧಿಸಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ವಿಚಾರಣೆ ವೇಳೆ ಪ್ಲಾನ್ ಬಗ್ಗೆ ಬಾಯಿ ಬಿಟ್ಟಿದ್ದಾರಂತೆ ಆರೋಪಿಗಳು. ಹಾಗಾದ್ರೆ ವಿಚಾರಣೆ ವೇಳೆ ಏನೇನು ಹೇಳಿದ್ದಾರೆ ಎನ್ನುವಂಥದ್ದು ಕೂಡ ಕುತೂಹಲ.
ಎಸ್.
ಅದೆಲ್ಲವೂ ಕೂಡ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಚಾರ್ಜ್ ಶೀಟ್ನಲ್ಲಿ ಎಲ್ಲವೂ ಕೂಡ ಅಂಶ ಉಲ್ಲೇಖ ಮಾಡ್ತಾರೆ, ಏನೇನು ಹೇಳಿದ್ದಾರೆ, ಏನ್ ಕತೆ ಅಂತ.
ಹ್ಮ್
ಆದ್ರೆ ಒಂದು ನೋಡ್ಬೇಕು ವೀಕ್ಷಕರೇ, ಇವರು ಮೆರವಣಿಗೆ ಕಲ್ಲು ತೂರಾಟ ಮಾಡ್ತಿದ್ರಲ್ಲ, ಆ ಸಂದರ್ಭದಲ್ಲಿ ಪ್ಲಾನ್ ಮಾಡ್ಕೊಂಡೇ ಮಾಡಿದ್ದಂತೆ ಇವರೆಲ್ಲರೂ ಕೂಡ.
ಅಲ್ಲ, ಒಂದು ಹಬ್ಬದ ಟೈಮಲ್ಲೂ ಇವರೆಲ್ಲ ಪ್ಲಾನ್ ಮಾಡ್ಕೊಂಡು ಕಲ್ಲು ತೂರಾಟ ಮಾಡ್ತಾರೆ.
ಹಾ,
ಎಂತ ಜನ, ಏನ್ ಹೇಳ್ಬೇಕು ಇವರಿಗೆಲ್ಲ ಅಂತ.
ನೆಮ್ಮದಿಯಾಗಿ ಹಬ್ಬ ಮಾಡೋಕ್ಕೂ ಬಿಡಲ್ಲ ಇವರೆಲ್ಲ.
ನೆಮ್ಮದಿಯಾಗಿ ಹಬ್ಬ ಮಾಡಂಗಿಲ್ವಾ ಒಂದು?
ಇವರೆಲ್ಲ ಮನುಷ್ಯರ ಏನ್ ಕತೆ, ಮನುಷ್ಯರ ಹಾಗಾದ್ರೆ ಇವರು?
ಹ್ಮ್
ಇವರು ಈ ತರ ಕಲ್ಲು ಹೊಡೆಯೋಕ್ ಶುರು ಮಾಡಿದ್ರೆ ಇವ್ರನ್ನ ಎಲ್ಲಿ ಮಾಡ್ಬೇಕಂತ ಹೇಳಿದ್ರೆ, ಕಾಶ್ಮೀರದಲ್ಲೆಲ್ಲ ಲಾಸ್ಟ್ ಟೈಮ್ ಎಲ್ಲ ನೋಡ್ತಾ ಇದ್ವಿ ನಾವು ಈ ಹಿಂದೆ, ಕಾಶ್ಮೀರದಲ್ಲಿ ಕಲ್ಲು ಹೊಡೆಯೋದು ಅದೆಲ್ಲವೂ ಕೂಡ ಬಂದಾಯ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಎಸ್,
ಮಿಲಿಟರಿಗಳ ಮೇಲೆ ಕಲ್ಲು ಹೊಡೆಯೋಕೆ ಶುರು ಮಾಡಿದ್ರು ಅವರು. ಇದು ಹಿಂಗೆ ಬಿಟ್ರೆ ಈ ಪುಂಡ್ರನ್ನ ನಾಳೆ ಪೊಲೀಸವ್ರ ಮೇಲೆ ಕಲ್ಲು ಹೊಡೆಯೋಕೆ ಶುರು ಮಾಡ್ತಾರೆ.
ಮಾಡ್ತಾರೆ.
ಅಲ್ಲ, ಹೊಡೆದಾಯ್ತಲ್ಲ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಿದ್ರು, ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡೆದಿದ್ರು, ಇನ್ನೇನ್ ಬಾಕಿ ಇದೆ?
ಹ್ಮ್ ಹ್ಮ್
ಮಿಲಿಟ್ರಿಗಳನ್ನ ತರಿಸಿ ಹೊಡೆಸ್ಬಿಡ್ಬೇಕು ಇವರು.
ಇವ್ರನ್ನ ಓಡಿಸ್ಬೇಕಿಂತವ್ರನ್ನ.
ಡಗ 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 ಅಂತ AK-47 ಹೊಡೆಸ್ಬಿಡ್ಬೇಕು.
ಹ್ಮ್
ಯಾವನ್ ಕಲ್ಲು ಹೊಡೆದ, ಕಲ್ಲು ಹೊಡೋಕೆ ಯಾರು ಪ್ರೇರೇಪಿತರು, ಯಾರು ಮಾರ್ಗದರ್ಶನ ಕಲ್ಲು ಹೊಡೆಯೋಕೆ, ಈ ಥರ ಪ್ಲಾನ್ ಯಾರು ರೂಪಿಸಿದ್ದಾನೆ, ಆ ಕುತಂತ್ರಿನ ಕಲ್ಲು ಹೊಡೆಯುವಂಥ ಜಾಗದಲ್ಲೇ ಹೊಡೆದು ಕಲ್ಲು ಸಾಯಿಸ್ಬೇಕು ಅವನ್ನ.
ಹ್ಮ್ ಹ್ಮ್
ಹೇಗೆ ಹಾಗಾದ್ರೆ ಈಗ ಕಾಶ್ಮೀರದಲ್ಲೆಲ್ಲ ಕೈದಾಗಿಲ್ವಾ ಕಲ್ಲು ಹೊಡೆಯೋದು? ಕಲ್ಲು ಎಲ್ಲಿಂದ ಸಿಗುತ್ತೆ ಅಂತ, ಲೋಡ್ ಗಟ್ಲೆ ಕಲ್ಲು ಸಿಗುತ್ತಪ್ಪ, ಪ್ಲೈನ್ ರೋಡಲ್ಲೇ ಸಿಕ್ಬಿಡುತ್ತೆ ಇವರಿಗೆ, ಹೇಗೆ ಅಂತ.
ಸಿಗುತ್ತೆ, ಕಲ್ ಸಿಗೋದೇನು ದೊಡ್ಡ ವಿಚಾರ ಅಲ್ವಲ್ಲ.
ಅಲ್ಲ, ಒಂದೆರಡು ಸಿಗ್ತವೆ ಸೈಡಲ್ಲಿ, ಅದು ಇವಾಗ ಬಿಡಿ ಎಲ್ಲ ರಸ್ತೆ ಗುಂಡಿಗಳು ಎಲ್ಲ ಇದೆಲ್ಲ ಸಿಕ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಲೋಡ್ ಗಟ್ಲಿ ಕಲ್ಲು ಸಿಗುತ್ತೆ, ಸ್ಟೇಷನ್ಗೆಲ್ಲ ಕಲ್ಲು ಹೊಡಿತಾರಪ್ಪ.
ಹ್ಮ್
ಇವತ್ತೇನು ಸಣ್ಣ ಪುಟ್ಟ ಏನಾದ್ರೂ ದೊಡ್ಡ ಮಟ್ಟದಲ್ಲಿ ಕಲ್ಲು ಹೊಡೆದು ಬಿಡ್ತಾರೆ, ಅಷ್ಟು ಕಲ್ಲು ಎಲ್ಲಿಂದ ಸಿಗತ್ತೆ ಅಂತ.
ಹ್ಮ್
ಸೊ ಈ ಕಲ್ಲು ಎಲ್ಲಿ ಏನ್ ಕತೆ ಅಂತ ಇದ್ರ ಬಗ್ಗೆ ಇನ್ನೊಂದು ಅಪ್ಡೇಟ್ ಇದೆ.
ಒಂದು ವಾರಕ್ಕೂ ಮುಂಚೆನೆ. ಹ್ಮ್
ಸ್ವಾಮಿ ಎಂಬಾತನ ನೇತೃತ್ವದಲ್ಲಿ ಗಣೇಶ ಪ್ರತಿಷ್ಠಾಪನೆ, ಆ ಮೆರವಣಿಗೆ ಮೇಲೆ ಕಲ್ಲೆಸೆಯಲು ಕಿರಾತಕರ ಪ್ಲಾನ್ ಅಂತೆ. ಆದ್ರೆ ಒಂದು ವಾರಕ್ಕೂ ಮುನ್ನವೇ ಕಲ್ಲು ತೂರಾಟ ಆಗಿದೆ. ರಾಮ್ ರಹೀಂ ನಗರದ ಗಣೇಶ ಮೆರವಣಿಗೆ ಮೇಲೆ ಕಲ್ಲೆಸೆತ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಇದು. ಸ್ವಾಮಿ ಎಂಬಾತನ ನೇತೃತ್ವದಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ ಮೆರವಣಿಗೆ ಮೇಲೆ ಕಲ್ಲೆಸೆಯಲು ಕಿರಾತಕರು ದೊಡ್ಡ ಮಟ್ಟದ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಒಂದು ವಾರಕ್ಕೂ ಮುನ್ನವೇ ಕಲ್ಲು ತೂರಾಟ ಆಗೋಗ್ಬಿಟ್ಟಿದೆ. ರಾಮ್ ರಹೀಂ ನಗರದ ಗಣೇಶ ಮೆರವಣಿಗೆ ಮೇಲೆ ಕಲ್ಲೆಸೆತ. ಸದ್ಯ ಈಗ 32 ಆರೋಪಿಗಳಿದ್ರು.
ಹ್ಮ್
ಆರೋಪಿಗಳನ್ನ ವಶಕ್ಕೆ ಪಡೆದು ತನಿಖೆಯನ್ನ ನಡೆಸ್ತಾ ಇದ್ರೆ. ಸೊ ಇನ್ನೊಂದ್ ಕಡೆ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಾಗತ್ತೆ. ಯಾವನ್ ಕಲ್ಲು ಹೊಡೆದ ಆತನನ್ನ ಒಳಗಡೆನೆ ಹಾಕ್ಬಿಡ್ಬೇಕು, ಇನ್ಯಾವ ಗಣೇಶ ಹಬ್ಬಕ್ಕೂ ಆತನ ನಿರ್ಬಂಧ.
ಹ್ಮ್
ನೋಡಿ, ಎಲೆಕ್ಷನ್ ಸಂದರ್ಭದಲ್ಲ ರೌಡಿ ಶೀಟರ್ಸ್ಗಳನ್ನೆಲ್ಲ ಒಳಗಡೆ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಎಲೆಕ್ಷನ್ ಸಂದರ್ಭದಲ್ಲಿ ರೌಡಿ ಶೀಟರ್ಸ್ಗಳೆಲ್ಲ ಇರ್ತಾರಲ್ಲ, ಅವ್ರನ್ನ ಒಳಗಡೆ ಹಾಕ್ತಾರೆ, ಹೊರಗಡೆ ಬಿಡ್ತಾರೆ, ಅಥವಾ ಅವ್ರನ್ನ ಗಡಿಪಾರ್ ಮಾಡಿಬಿಡ್ತಾರೆ.
ಹಬ್ಬಗಳ ಟೈಮಲ್ಲಿ ಇಂಥವ್ರನ್ನ ತೆಗೆದು ಹಾಕ್ಬೇಕಷ್ಟೆ. ಹ್ಮ್
ಈಗ ಉಡುಪಿಯಲ್ಲಿ ಈ ಥರ ಆಗಿದ್ರೆ ಅವ್ರನ್ನ ಬೇರೆ ಇದಕ್ಕೆ ಗಡಿಪಾರ್ ಮಾಡಿಬಿಡ್ತಾರೆ, ಬೇರೆ ಡಿಸ್ಟಿಕ್ಕಲ್ಲಿ ಇದ್ರೆ ಅವ್ರನ್ನ ಬೇರೆ ಕಡೆ, ಬೆಂಗಳೂರಿಂದ ಬೇರೆ ಕಡೆ ಡಿಸ್ಟಿಕ್ಕಿಗೆ.
ಹ್ಮ್
ಹಾಗೆ ಇಂಥವರಿಗೂ ಅದೇ ಥರ ಮಾಡಬೇಕು, ರೌಡಿ ಶೀಟ್ ಹಾಕಬೇಕು, ಗೂಂಡಾ ಕಾಯ್ದೆ ಹಾಕಬೇಕು.
ಹ್ಮ್ ಹ್ಮ್.